Hey guys, welcome back to our YouTube channel. ತುಂಬ ದಿನ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬ ಆದಮೇಲೆ ವಿಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಯುಗಾದಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ಅವತ್ತು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮುಗಿಸಾಗಿತ್ತು. ಸೊ ಇಲ್ಲಿ ಬೆಳಗ್ಗೆ ಟಿಫನ್ಗೆ ಅಂತ ಮಾವಿನಕಾಯಿ ಚಿತ್ರಾನ್ನ, ಯುಗಾದಿ ಹಬ್ಬದ ಸ್ಪೆಷಲ್. ಸೊ ಹಾಗೆ ಇಲ್ಲಿ ಒಬ್ಬಟ್ಟಿಗೆ ಅಂತ ಮೈದಾ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಕಾಳೆಲ್ಲ ಬೇಯಿಸಿ ಅದರದ್ದು ನೀರಿಂದ ಒಬ್ಬಟ್ಟು ಸಾಂಬಾರನ್ನ ಕೂಡ ನಾನು ಮಾಡಿಟ್ಟಿದ್ದೀನಿ. ರೈಸ್ ಒಂದು ಮಾಡ್ಕೋಬೇಕಷ್ಟೇ ಆಫ್ಟರ್ನೂನ್. ಇಲ್ಲಿ ನಾನು ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದು ಬಂದುಬಿಟ್ಟು ಬಾಳೆಹಣ್ಣು, ನಮ್ಮ ಬಾಳೆಗೊನೆಯಲ್ಲೇ ನಮ್ಮನೆ ಹತ್ರನೇ ಬೆಳೆದಿದ್ದಂಥದ್ದು. ಸ್ವಲ್ಪ ಹಣ್ಣಾಗಿತ್ತು, ಸ್ವಲ್ಪ ಹಣ್ಣಾಗಿಲ್ಲ. ಸೊ ಅದನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಅಮ್ಮನ ಮನೆಗೆ ಮಧ್ಯಾಹ್ನ ಬಂದೆ. ಹಸ್ಬೆಂಡ್ ಮನೇಲೆಲ್ಲ ಮುಗಿಸಿ ಅಮ್ಮನ ಮನೆಗೆ ಬಂದೆ ನಾನು. ಅಲ್ಲಿಂದ ಇವಾಗ ನಾನು ಅಪ್ಪನೂರಿಗೆ, ಅಂದರೆ ನಮ್ಮ ಅಪ್ಪನೂರು ಬಂದುಬಿಟ್ಟು ಗದ್ಗೆ. ಸೊ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಫೇಮಸ್ ದೇವಸ್ಥಾನ ಅಂದರೆ ಕೆಂಗಣ್ಣ ಸ್ವಾಮಿ ಹಾಗೆ ಮಹದೇಶ್ವರ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಮ್ಮ, ನಾನು, ಅತ್ತೆ, ಅಕ್ಕಂದಿರು ಎಲ್ಲರೂ ಹೋಗಿದ್ವಿ, ದೊಡ್ಡಮ್ಮಂದಿರೆಲ್ಲ. ಸೊ ನಮ್ಮ ಅಪ್ಪನ ಊರು ಬಂದುಬಿಟ್ಟು ಗದ್ಗೆ, ಕೆಂಗಣ್ಣ ಸ್ವಾಮಿ ಗದ್ಗೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ದೇವಸ್ಥಾನ ತುಂಬ ಪ್ರಸಿದ್ಧಿ ಆ ದೇವಸ್ಥಾನ. ಆ್ಯಂಡ್ ತುಂಬ ಚಿಕ್ಕದಾಗಿದ್ದಾಗಿಂದನೂ ನಮ್ಮಪ್ಪ ತುಂಬ ಸರಿ ಕರ್ಕೊಂಡು ಹೋಗ್ತಾಯಿದ್ರು. ಆ್ಯಂಡ್ ನನ್ನ ತಮ್ಮನಿಗೂ ಕೂಡ ನಾವು ಫಸ್ಟು ಹೆಸ್ರಿಟ್ಟಿದ್ದೆ ಕೆಂಗಣ್ಣ ಸ್ವಾಮಿ ಅಂತ. ನನ್ನ ಅಪ್ಪನ, ನನ್ನ ತಮ್ಮನ, ನನ್ನ ಇಡೀ ಫ್ಯಾಮಿಲಿಯ ನೆಚ್ಚಿನ ದೇವರು ಅಂತಲೇ ಹೇಳ್ಬೋದು. ಸೊ ನಾನು ಒಂದು ಫೈವ್ ಇಯರ್ಸೇ ಆಗಿತ್ತು ಅನಿಸುತ್ತೆ ಅಪ್ಪನ ಊರಿಗೆ ಹೋಗಿ. ಸೊ ಎಲ್ಲರೂ ಕೂಡ ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಮೈಸೂರಲ್ಲೇ ಸೆಟಲ್ ಆಗಿರೋದ್ರಿಂದ ಅಪ್ಪ ತೀರೋದ್ಮೇಲೆ ನಾವು ಜಾಸ್ತಿ ನಾನಾಗಲಿ ನನ್ನ ತಮ್ಮ ಆಗಲಿ ಅಲ್ಲಿಗೆ ಹೋಗೇ ಇಲ್ಲ. ಯಾವಾಗ್ಲೂ ನಮ್ಮಮ್ಮ ವೀಕ್ಲಿ ಒಂದು ಸರಿ ಹೋಗಿ, ಅಲ್ಲಿ ನಮ್ಮದು ಮನೆ ಇರೋದ್ರಿಂದ, ಜಾಗ ಇರೋದ್ರಿಂದ ಹೋಗಿ ವೀಕ್ಲಿ ಒಂದು ಸರಿ ನೋಡಿಕೊಂಡು ಅಲ್ಲೆಲ್ಲರನ್ನೂ ಮಾತಾಡಿಸ್ಕೊಂಡು ಬರ್ತಾಯಿರ್ತಾರೆ. ಯಾಕಂದರೆ ಅಲ್ಲಿ ಅಪ್ಪನ ಅಪ್ಪನ ಅಕ್ಕ, ಅವರ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು ಎಲ್ಲರೂ ಅಲ್ಲೇ ಇರೋದು. ಸೊ ಹೋಗಿ ಅವ್ರನ್ನೆಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡು ನಮ್ಮ ಮನೆ ಹಾಗೆ ಜಾಗ ಎಲ್ಲ ನೋಡ್ಕೊಂಡು ಬರ್ತಾ ಇರ್ತಾರೆ ಅಮ್ಮ. ಆವಾಗವಾಗ ನಮ್ಮ ಅತ್ತೆ ಸ್ವಲ್ಪ ಕಾಳುಗಳೆಲ್ಲ ಬೆಳೆದಿರ್ತಾರೆ, ಅದೆಲ್ಲ ಅದೆಲ್ಲ ಕೊಟ್ಟು ಕಳಿಸಿರ್ತಾರೆ ಅಮ್ಮನಿಗೆ, ನನಗೆ ಕೊಟ್ಬಿಡು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ಐದು ವರ್ಷ ಆದಮೇಲೆ ಅಪ್ಪನೂರಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಫಸ್ಟು ದೇವಸ್ಥಾನಕ್ಕೆ ಡೈರೆಕ್ಟು ಬಸ್ಸು ಡೈರೆಕ್ಟು ಗದ್ಗೆಗೆ ಹೋಗೋದ್ರಿಂದ ಗದ್ಗೆಗೆ ಹೋಗಿ ಫಸ್ಟು ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಅಲ್ಲಿ ಅಪ್ಪನೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಊಟ.
ನಾನು ಸ್ವಲ್ಪ ಟ ಅಂದರೆ ಸುಮಾರು ಸರಿ ಹೋದಾಗಲೆಲ್ಲ ಒಳಗಡೆ ಊಟ ಹಾಕ್ತಾಯಿದ್ರು. ಊಟಕ್ಕೆ ಅಂತಲೇ ಒಂದು ಮನೆ ಥರ ಕಟ್ಟಿದ್ದಾರೆ, ಅಲ್ಲಿ ಊಟ ಹಾಕ್ತಾಯಿದ್ರು. ಈ ಸರಿ ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಹೊರಗಡೆ ಶಾಮಿಯಾನ ಎಲ್ಲ ಹಾಕಿ ಹೊರಗಡೆ ಅಡುಗೆ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟ ಅಂತೂ. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಮೊದಲಾಗಿ ದೇವಸ್ಥಾನದ ಊಟ ಅಂದರೆ ತುಂಬಾ ಇಷ್ಟಪಡ್ತೀನಿ. ಸೊ ತುಂಬ ಊಟ ಇಷ್ಟ ಆಯಿತು. ಊಟ ಎಲ್ಲ ಮಾಡಿಕೊಂಡು ಅಲ್ಲೇ ನಮ್ಮ ಅಕ್ಕನ ಮಗಳು ನನ್ನ ಮಗ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಆಟ ಎಲ್ಲ ಆಡಿಕೊಂಡು ಹಾಗೆಯೇ ಅಪ್ಪನ ಮನೆಗೆ ಬಂದು ನಮ್ಮ ಮನೇಲಿ ಸ್ವಲ್ಪ ಹೊತ್ತು ಕೂತಿದ್ದು ಆ್ಯಂಡ್ ಸ್ವಲ್ಪ ಹೊತ್ತು ನಮ್ಮ ಅತ್ತೆ ಮನೆಯಲ್ಲೆಲ್ಲ ಇದ್ದು ಅಲ್ಲೆಲ್ಲ ಟೈಮ್ ಪಾಸೆಲ್ಲ ಮಾಡಿಕೊಂಡು ನಾವು ಈವ್ನಿಂಗ್ ಫೈವ್ ಫೈವ್ ತರ್ಟಿ ಗಂಟೆ ಇದ್ದು ಆಮೇಲೆ ಮೈಸೂರಿಗೆ ರಿಟರ್ನ್ ಆಗಿಬಿಟ್ವಿ. ಆ್ಯಂಡ್ ಅದಾದಮೇಲೆ ನನಗೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಒಂದು ತ್ರೀ ಡೇಸ್ ನಾನು ಅಮ್ಮನ ಮನೆಯಲ್ಲೇ ಇದ್ದೆ. Because ಮನ್ವಿತ್ಗೆ ಸಮ್ಮರ್ ಹಾಲಿಡೇಸ್ ಕೊಟ್ಟಿರೋದ್ರಿಂದ ಒಂದು ತ್ರೀ ಫೋರ್ ಡೇಸ್ ಇರೋಣ ಅಂದ್ಬಿಟ್ಟು ಫಸ್ಟ್ ಟೈಮ್ ನಾನು ಅಮ್ಮನ ಮನೇಲಿ ಮದುವೆ ಆದಮೇಲೆ ಫೋರ್ ಫೈವ್ ಡೇಸ್ ಇರೋದು. ನಾನು ಜಾಸ್ತಿ ಇರೋದೇ ಇಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಇರಿಸೋದಿಲ್ಲ. ಒಂದು ದಿನ ಅಷ್ಟೇ ಮಾರ್ನಿಂಗ್ ಹೋಗಿ ಈವ್ನಿಂಗ್ ಅಷ್ಟರಲ್ಲಿ ರಿಟರ್ನ್ ಬಂದುಬಿಡ್ತಾಯಿದ್ದೆ. ಸೊ ಈ ಸರಿ ಸ್ವಲ್ಪ three four three four days ಇದ್ದೆ. ಒಂದು ಫಸ್ಟ್ ಡೇ ದೊಡ್ಡಮ್ಮನ ಮನೆಗೆ ಹೋದೆ. ಅಲ್ಲೂ ಅಕ್ಕಂದ್ರನ್ನೆಲ್ಲ ನೋಡಿ ತುಂಬ ದಿನವೇ ಆಗೋಗಿತ್ತು. ಲಾಸ್ಟ್ ನಮ್ಮದು ಊರು ಜ ಅಜ್ಜಿ ಊರು ಜಾತ್ರೆಯಲ್ಲಿ ನೋಡಿದ್ದಷ್ಟೇ, ಎಲ್ಲರನ್ನೂ ಮೀಟೇ ಆಗಿರಲಿಲ್ಲ. ಸೊ ಒಟ್ಟಿಗೆ ಮೀಟ್ ಆದ್ವಿ, ತುಂಬ ಇಷ್ಟ ಆಯಿತು. ನಾನು ನೋಡೋದೇ ಅವರನ್ನು ಅಪರೂಪ. ಸೊ ಒಟ್ಟಿಗೆ ಎಲ್ಲರೂ ಮೀಟ್ ಆದಮೇಲೆ ನೆಕ್ಸ್ಟ್ ಡೇ ಗದ್ಗೆಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಗಾನು ಆಗಿರ್ಬೋದು, ಗಾ ನನ್ನ ಮಗ ಆಗಿರ್ಬೋದು, ಫುಲ್ ಎಂಜಾಯ್ ಮಾಡ್ತಾಯಿದ್ರು ಅವರಿಬ್ರು. ಸೊ ನನ್ನ ಮಗ ಅಂತೂ ಪೂರ್ತಿಯಾಗಿ ಎಂಜಾಯ್ ಮಾಡ್ತಾಯಿದ್ದ. ಅವನು ಬುದ್ಧಿ ಬಂದಮೇಲೆ ಅವನು ಫಸ್ಟ್ ಟೈಮ್ ಇಲ್ಲಿ ಅವನಿಗೆ ಅವನ್ನ ಕರ್ಕೊಂಡು ಬಂದಿರೋದು. ಇದು ಎರಡನೇ ಸರಿ ಅಲ್ಲ, ಮೂರನೇ ಸರಿ ಅನಿಸುತ್ತೆ ನಾನು ಅವನನ್ನು ಇಲ್ಲಿ ಕರ್ಕೊಂಡು ಬಂದಿರೋದು. ಹುಟ್ಟಿದಾಗ ಒಂದು ಸರಿ ಕರ್ಕೊಂಡು ಬಂದಿದ್ದೆ. ಅದಾದಮೇಲೆ ನಮ್ಮ ಅಕ್ಕನ ಮಗಂದು ನಾಮಕರಣ ಇದೇ ದೇವಸ್ಥಾನದಲ್ಲಿ ಮಾಡಿದರು. ಆವಾಗ ಒಂದು ಸರಿ, ಇದೊಂದು ಸರಿ, ಇದು ನಾ ಸೇರಿಸಿದ್ರೆ ಆ ಮೂರನೇ ಸರಿ ಕರ್ಕೊಂಡು ಬರ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಒಳಗಡೆ ಅಂತೂ ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ನನಗೆ, ಅಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಅನ್ಕೋತೀನಿ. ಗೊತ್ತಿಲ್ಲದೆ ಇದ್ದವ್ರಿಗೆ ಇದೊಂದು ವಿಡಿಯೋ ಎಲ್ಪ್ ಆಗ್ಬೋದು. ಎಷ್ಟೊಂದು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದರು. ಹಬ್ಬದ ಪ್ರಯುಕ್ತ ತುಂಬ ಅಂದರೆ ತುಂಬಾ ಜನ ಇದ್ದರು. ಸೊ ಫಸ್ಟ್ ಇಲ್ಲಿ ನಾವು ಕೆಂಗಣ್ಣ ಸ್ವಾಮಿಗೆ ಪೂಜೆನ ಮಾಡಿಸ್ಬಿಟ್ಟು ಆಮೇಲೆ ಮಹದೇಶ್ವರ ಸ್ವಾಮಿಗೆ ಪೂಜೆನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇಲ್ಲಿ ಆಲ್ಮೋಸ್ಟ್ ಪೂಜೆ ಮಾಡೋ ಐನೂರುಗಳು ನಮಗೆ ಆಲ್ರೆಡಿ ನಮ್ಮ ಅಪ್ಪನಿಗೆ ನಮ್ಮ ಅಪ್ಪನಿಗೆ ತುಂಬ ಪರಿಚಯದವರು, ಆಮೇಲೆ ಫ್ರೆಂಡ್ಸ್ ಅವರು.
ಅಲ್ಲಿ ಆಲ್ಮೋಸ್ಟ್ ಇದ್ದು ಪೂ ಇದ್ದು ಅಂದರೆ ಪೂಜೆ ಮಾಡೋ ಪೂಜಾರಿಗಳು ಐನೋರ್ಗಳು ನಮ್ಮಪ್ಪನಿಗೆ ತುಂಬ ಬೇಕಾದವರು, ಹಾಗೆ ನಮ್ಮಪ್ಪನಿಗೆ ಗೊತ್ತಿರೋರು. ಸೊ ನಮ್ಮನ್ನು ಚಿಕ್ಕದ್ರಿಂದ ನೋಡಿರೋರೆ ಅವರು. ಸೊ ನಾವು ಹೋದಾಗೆಲ್ಲ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾ ಇರ್ತಾರೆ. ಹಾಗೆ ಸ್ವಲ್ಪ ಫೋಟೋಸ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಬ್ಯಾಕ್ ಟು ಬ್ಯಾಕ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ಮಾಡೋಕ್ಕಾಗಿಲ್ಲ, ಇನ್ನು ಮುಂದೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಮ್ ರೀಸನ್ಸ್ ಅಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಈ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. Thank you.